Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಎಂಬತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸುಮಿತ್ರಾರವರ ವಿಷಯದಲ್ಲಿ ನೀವು ತುಂಬ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು. ಪಲ್ಸ್ ರೇಟ್, ಬಿ ಪಿ ತುಂಬ ಜಾಸ್ತಿ ಇದೆ. ಯಾವುದೋ ವಿಷಯದ ಬಗ್ಗೆ ಆಕೆ ತುಂಬ ಸ್ಟ್ರೆಸ್ ತೆಗೆದುಕೊಳ್ಳುತ್ತಿದ್ದಾರೆ. ಫುಡ್ ಸರಿಯಾಗಿ ತೆಗೆದುಕೊಂಡಂಗಿಲ್ಲ, ನಿದ್ದೆ ಸರಿಯಾಗಿ ಮಾಡುತ್ತಿಲ್ಲ, ತುಂಬ ವೀಕ್ ಆಗಿದ್ದಾರೆ. ಇದೇ ರೀತಿ ಸ್ಟ್ರೆಸ್ ತೆಗೆದುಕೊಂಡರೆ ಆಕೆಗೆ ಹಾರ್ಟ್ ಅಟ್ಯಾಕ್ ಬರುವ ಚಾನ್ಸ್ ಇದೆ. ಡಾಕ್ಟರ್ ಮಾತುಗಳಿಗೆ ಶಾಕಿಂಗ್ ಆಗಿ ಮುಖಗಳು ನೋಡಿಕೊಂಡರು ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರು. ಈ ವಯಸ್ಸಿನಲ್ಲಿ ಯಾವುದೇ ರೀತಿಯ ಟೆನ್ಷನ್ ತೆಗೆದುಕೊಳ್ಳದೆ ಸಮಯಕ್ಕೆ ಸರಿಯಾಗಿ ಊಟ ಮಾಡುತ್ತಾ, ಕಣ್ಣುಗಳ ತುಂಬ ನಿದ್ದೆ ಮಾಡುತ್ತಾ ಪ್ರಶಾಂತವಾಗಿ ಇದ್ರೇನೆ ಆರೋಗ್ಯ ಚೆನ್ನಾಗಿರುತ್ತದೆ. ಯಾವುದೋ ವಿಷಯದ ಬಗ್ಗೆ ಆಕೆ ಒಳಗೊಳಗೆ ವೇದನೆಯನ್ನು ಅನುಭವಿಸುತ್ತಿದ್ದಾರೆ. ಅದೇನು ಅಂತ ತಿಳಿದುಕೊಂಡು ಆಕೆ ಯಾವುದೇ ರೀತಿಯ ಸ್ಟ್ರೆಸ್ ತೆಗೆದುಕೊಳ್ಳದ ಥರ ಹುಷಾರಾಗಿ ನೋಡಿಕೊಳ್ಳಿ, ನಾನು ಮತ್ತೆ ಬರ್ತೀನಿ ಎಂದು ಹೇಳಿ ಡಾಕ್ಟರ್ ಪಕ್ಕದ ವಾರ್ಡಿಗೆ ಹೋದರೆ ತಲೆ ಹಿಡಿದುಕೊಂಡರು ಕೃಷ್ಣ ಪ್ರಸಾದ್ರವರು. ಸಿದ್ಧಾರ್ಥ್ ದುಃಖದಿಂದ ಆತನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ಆ ಕಡೆ ಮಹೇಶ್, ಈ ಕಡೆ ಸುಮಿತ್ರಾ ಸಿದ್ಧಾರ್ಥ್. ಕೃಷ್ಣ ಪ್ರಸಾದ್ರವರ ಆಂದೋಲನ ದ್ವಿಗುಣವಾಗಿದೆ. ಮನೆಗೆ ಹೋದ ತಕ್ಷಣ ಸಾರಿ ರಮ್ಯಾ ಎನ್ನುತ್ತಾ ಆಕೆಯನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡನು ಮಹೇಶ್. ನಮ್ಮ ಮತ್ತೆ ಸಾರಿ ಏನ್ರಿ ಎನ್ನುತ್ತಾ ರಮ್ಯಾ ಮರಳಿ ಹಪ್ಪಿಕೊಂಡು ಆತನ ಬೆನ್ನನ್ನು ಸವರುತ್ತಿದ್ದರೆ ಸ್ವಲ್ಪ ಸಮಯಕ್ಕೆ ಆಕೆಯನ್ನು ಬಿಟ್ಟು ಮುಖವನ್ನು ಬೊಗಸೆಯಲ್ಲಿ ಹಿಡಿದುಕೊಂಡು ಆಕೆಯ ಕಣ್ಣುಗಳಲ್ಲಿ ತುಂಬಿಕೊಂಡಿರುವ ಕಣ್ಣೀರನ್ನು ಬೆರಳಿಂದ ಒರೆಸಿ, ಇನ್ಮುಂದೆ ನಿನಗೆ ತೊಂದರೆ ಕೊಡುವುದಿಲ್ಲ, ಈ ಕಣ್ಣುಗಳಲ್ಲಿ ಕಣ್ಣೀರು ಬರದಂತೆ ನೋಡಿಕೊಳ್ಳುತ್ತೇನೆ ಎಂದು ಹಣೆಯ ಮೇಲೆ ಮುತ್ತನ್ನು ಇಟ್ಟನು. ನಿಮಗೇನಾದರೂ ಆದರೆ ನಾನು ಸಹಿಸಲಾರೆನು ರೀ, ನಿಮ್ಮ ಸಂತೋಷನೇ ನನ್ನ ಸಂತೋಷ. ಬನ್ನಿ, ಮೊದಲು ಸ್ನಾನ ಮಾಡಿ ಊಟ ಮಾಡುವಿರಂತೆ ಎಂದು ಕೈಯನ್ನು ಹಿಡಿದುಕೊಂಡು ವಾಶ್ರೂಮ್ಗೆ ಕರೆದುಕೊಂಡು ಹೋಗುತ್ತಿದ್ದರೆ ನಾನು ಮಾಡ್ತೀನಿ ಬಿಡು ಎಂದನು ಟವಲ್ ತೆಗೆದುಕೊಳ್ಳುತ್ತಾ. ನಿಮಗೆ ಸ್ವಲ್ಪನೂ ಸಹ ಶಕ್ತಿ ಇಲ್ಲ, ಮತ್ತೆ ತಲೆ ಸುತ್ತಿ ಬಿದ್ದೋದರೆ? ಅಮ್ಮೋ, ಅದೇನೂ ಬೇಡ, ನಾನೇ ಮಾಡಿಸುತ್ತೇನೆ ಎಂದಳು. ಮಹೇಶ್ ಸಣ್ಣಗೆ ನಕ್ಕು ಆಕೆಯ ಜೊತೆ ನಡೆದನು. ನೀಟಾಗಿ ತಲೆ ಸ್ನಾನ ಮಾಡಿಸಿ ತಲೆಯನ್ನು ಒರೆಸಿ ಬಟ್ಟೆ ಹಾಕಿಕೊಳ್ಳಿ, ನಾನು ಹೋಗಿ ಊಟ ತೆಗೆದುಕೊಂಡು ಬರ್ತೀನಿ ಎಂದು ಕೆಳಗಡೆಗೆ ಹೋದಳು ರಮ್ಯಾ. ಶಾಂತಮ್ಮ ಕೊಟ್ಟ ಊಟದ ಪ್ಲೇಟ್ ತೆಗೆದುಕೊಂಡು ಬಂದು ಮಹೇಶ್ಗೆ ತಿನ್ನಿಸಿ ತಾನು ತಿಂದಳು. ರೆಸ್ಟ್ ತೆಗೆದುಕೊಳ್ಳಿ ಎಂದು ಹೇಳಿ ಕೈ ತೊಳೆದುಕೊಂಡು ಬಂದು ಮಲಗಿಕೊಂಡ ಆತನ ಪಕ್ಕದಲ್ಲಿ ಕುಳಿತುಕೊಂಡಳು. Thank you ಆಕೆಯ ಮಡಿಲಲ್ಲಿ ತಲೆಯನ್ನು ಹಿಡುತ್ತಾ ಹೇಳಿದನು ಮಹೇಶ್. ನೋ thanks, ಪ್ರಶಾಂತವಾಗಿ ಮಲಗಿಕೊಳ್ಳಿ ಎಂದು ಆತನ ಹಣೆಯ ಮೇಲೆ ಮುತ್ತನ್ನು ಇಟ್ಟು ತಲೆಯನ್ನು ಸವರುತ್ತಿದ್ದರೆ ಆಕೆಯನ್ನೇ ನೋಡುತ್ತಿದ್ದ ಮಹೇಶ್ ಕಣ್ಣುಗಳು ಕೆಲವು ಕ್ಷಣಗಳಲ್ಲಿ ನಿದ್ದೆ ಆವರಿಸಿ ಮುಚ್ಚಿಕೊಂಡವು.
ಹಾಸ್ಟೆಲ್ಗೆ ಹೋಗುವುದಕ್ಕೆ ಬ್ಯಾಗ್ ತೆಗೆದುಕೊಂಡು ನಿತ್ಯ ರೂಮಿನಿಂದ ಹೊರಗಡೆಗೆ ಬಂದಳು ಪ್ರಣವಿ. ಪ್ರಣವಿ, ಆಗ್ಲೇ ಹೋಗ್ತಾ ಇದ್ದೀಯಾ? ಇವತ್ತು ರಜಾನೇ ಅಲ್ವಾ? ಇವತ್ತು ಇಲ್ಲೇ ಇದ್ದು ನಾಳೆ ಹೋಗಬಹುದಲ್ವಾ ಎಂದು ಕೇಳಿದಳು ನಿತ್ಯ. ಇಲ್ಲ ನಿತ್ಯ, ಹೋಗ್ತೀನಿ, ಆಫೀಸ್ ವರ್ಕ್ ಪೆಂಡಿಂಗ್ ಇದೆ, ಮಾಡಬೇಕು. ಹೋಗಿ ಆ ಲ್ಯಾಪ್ಟಾಪ್ ತೆಗೆದುಕೊಂಡು ಬಂದು ಇಲ್ಲೇ ವರ್ಕ್ ಮಾಡ್ಕೊ ಪ್ರಣವಿ ಎಂದು ಸಾಕ್ಷಿ ಹೇಳಿದರೆ, ಇಲ್ಲ ಅಕ್ಕ ಹೋಗ್ತೀನಿ ಎಂದಳು ನಿಧಾನವಾಗಿ. ಸಾಕ್ಷಿ ಪ್ರಣವಿ ಕೈಯನ್ನು ಹಿಡಿದುಕೊಂಡು, ಈ ಮನೆಯನ್ನು ನಮ್ಮನ್ನು ಬೇರೆಯವರ ಥರ ಫೀಲ್ ಆಗ್ತಾ ಇದ್ದೀಯಾ ಎಂದು ಕೇಳಿದಳು. ಅಯ್ಯೋ ಅದೇನೂ ಇಲ್ಲ ಅಕ್ಕ, ನೀವು ನನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತೀರಾ, ನಿಜವಾಗ್ಲೂ ಕೆಲಸ ಇದೆ ಅಂತಾನೆ ಹೋಗ್ತಾ ಇದ್ದೀನಿ ಎಂದಳು. ಆಗ ತಾನೇ ರೂಮಿನಿಂದ ಹೊರಗಡೆಗೆ ಬರುತ್ತಿರುವ ಸುಧಾ ಆಕೆಯ ಮಾತುಗಳು ಕೇಳಿ, ಪ್ರಣವಿ ಇವತ್ತು ಆಫೀಸ್ ಇಲ್ಲ ಅಲ್ವಾ? ನಿನಗೆ ಅಷ್ಟಕ್ಕೂ ಕೆಲಸ ಇದ್ರೆ ಲಂಚ್ ಮುಗಿಸಿಕೊಂಡು ಸಾಯಂಕಾಲ ಹೋಗಿಯಂತೆ ಬಿಡು ಎಂದಳು. ಎಲ್ಲರೂ ಅಷ್ಟೊಂದು ಹೇಳುವಷ್ಟರಲ್ಲಿ ಇನ್ನೇನು ಹೇಳಲಾಗದೆ ಮೌನವಾಗಿ ತಲೆಯಾಡಿಸಿ ನಿತ್ಯ ಪಕ್ಕದಲ್ಲಿ ಕುಳಿತುಕೊಂಡು ನಿತ್ಯ ಮಗುವನ್ನು ಆಡಿಸುತ್ತಿದ್ದರೆ ನೋಡುತ್ತಿದ್ದಾಳೆ. ಅವರ ಹಿಂದೆ ಸ್ಟೆಪ್ಸ್ ಮೇಲೆ ಕುಳಿತುಕೊಂಡು ಫೋನ್ ನೋಡುತ್ತಿದ್ದ ರಿತ್ವಿಕ್ ಇಷ್ಟೊತ್ತಿನ ತನಕ ನಡೆದ ಸಂಭಾಷಣೆಯನ್ನೆಲ್ಲ ಕೇಳಿ, ಇರು ಅಂತ ಹೇಳಿದಾಗ ಇರಬಹುದಲ್ವಾ, ಇಷ್ಟೊಂದು ಬಿಲ್ಡಪ್ ಏನಕ್ಕೆ ಅಂತ ತನ್ನಲ್ಲಿ ತಾನೇ ಅಂದುಕೊಳ್ಳುತ್ತಾ ಫೋನಿನಲ್ಲಿ ತಲೆ ತೂರಿಸಿದನು. ವಿಜಯ್ ಕಾಲ್ ಮಾಡಿದ್ದರಿಂದ ನಗುತ್ತಾ ಕಾಲ್ ಪಿಕ್ ಮಾಡಿದ ಕಿರಣ್, ಗುಡ್ ಮಾರ್ನಿಂಗ್ ಕಣೋ, ನಾನೇ ಕಾಲ್ ಮಾಡೋಣ ಅಂತ ಅಂದುಕೊಂಡೆ, ಅಷ್ಟರಲ್ಲೇ ನೀನೇ ಮಾಡಿದೆ. ಹೇಳು, ಏನು ವಿಷಯ? ನಿನ್ನ ತಂಗಿ ನನ್ನ ತಂಗಿ ಮೂವಿಗೆ ಹೋಗೋಣ ಅಂತ ತಲೆ ತಿನ್ನುತ್ತಿದ್ದಾರೆ, ನೀನು ಬಂದರೆ ಎಲ್ಲರೂ ಒಟ್ಟಾಗಿ ಹೋಗೋಣ. ಮೂವಿಗ? You carry on, ನಾನು ಶಾಪಿಂಗ್ಗೆ ಹೋಗಬೇಕು, ನಿನ್ನ ಕೋತಿ ತಂಗಿಗೆ ಸೀರೆ ತೆಗೆದುಕೊಳ್ಳುವುದಕ್ಕೆ. ನೀನು ಬರ್ತೀಯೇನೋ ಅಂತ ಫೋನ್ ಮಾಡಿದೆ. ಮೂವಿ ಮುಗಿಸಿಕೊಂಡು ಲಂಚ್ ಮಾಡಿ ಈ ಇಬ್ಬರು ಚಿಂಪಾಂಜಿಗಳನ್ನು ಕರೆದುಕೊಂಡು ಹೋಗೋಣ ಶಾಪಿಂಗ್ಗೆ. ಸೀರೆಗಳ ಶಾಪಿಂಗ್ ನಮಗಿಂತಲೂ ಇವರೇ ಚೆನ್ನಾಗಿ ಮಾಡ್ತಾರೆ ಅಲ್ವಾ? ಕಿರಣ್ ರೂಮಿನೊಳಕ್ಕೆ ಬರ್ತಾ ಇದ್ದ ಮಹಿಮಾ ಚಿಂಪಾಂಜಿ ಎಂದ ಮಾತು ಕೇಳಿ ಸೊಂಟದ ಮೇಲೆ ಕೈಗಳು ಇಟ್ಟುಕೊಂಡು ಕಿರಣ್ ಕಡೆ ಗುರಾಯಿಸಿಕೊಂಡು ನೋಡುತ್ತಿದ್ದಾಳೆ. ಬೇಡ ಕಣೋ, ಅಷ್ಟೊಂದು ಸುತ್ತಾಡುವ ಶಕ್ತಿ ನನಗೆ ಇಲ್ಲ. ನಿನ್ನ ಚಿಂಪಾಂಜಿಗಳಿಗೋಸ್ಕರ ನೀನು ಹೋಗು, ನನ್ನ ಕೋತಿಗೋಸ್ಕರ ನಾನು ಹೋಗ್ತೀನಿ, ಬಾಯ್ ಎಂದು ವಿಜಯ್ ಫೋನ್ ಇಟ್ಟರೆ ಫೋನ್ ಬೆಡ್ ಮೇಲೆ ಬಿಸಾಕಿ ಮಹಿಮಾ ಕಡೆ ನೋಡಿ, ಏನೇ ಆ ರೀತಿ ನೋಡ್ತಾ ಇದ್ದೀಯಾ ಎಂದು ಕಣ್ಣೆಗರಾಕಿದನು ಕಿರಣ್. ನಾವು ಚಿಂಪಾಂಜಿಗಳ ಎಂದು ಕಿರಣ್ ಭುಜದ ಮೇಲೆ ಹೊಡೆಯುತ್ತಿದ್ದರೆ, ಸಾಕು ನಿಲ್ಲಿಸೆ, ಇದಕ್ಕೆ ನಿನ್ನನ್ನು ಚಿಂಪಾಂಜಿ ಅಂತ ಕರೆಯುವುದು ಎಂದು ಆಕೆಯ ಕೈಗಳನ್ನು ಹಿಡಿದುಕೊಂಡು ತಡೆದನು. ಮಹಿಮಾ ಮೂತಿ ಮುಂದಕ್ಕೆ ಇಟ್ಟು ಹುಸಿ ಮುನಿಸಿನಿಂದ ನೋಡುತ್ತಿದ್ದರೆ, ಸುಮ್ಮನೆ ಹೇಳ್ದೆ ಕಣೆ, ಆದರೆ ನೀನು ಈ ರೀತಿ ಮೂತಿ ಉದ್ದ ಮಾಡಿದರೆ ಸೇಮ್ ಅದರ ತರಾನೇ ಇರ್ತೀಯ ಎಂದು ಕೀಟಲೆ ಮಾಡುತ್ತ ನಕ್ಕನು. ಹೋಗು ಬಾವಾ ಎಂದು ಅಳುಮುಖ ಇಟ್ಟ ಆಕೆ ಕೆನ್ನೆಗೆ ಮುತ್ತನ್ನು ಕೊಟ್ಟು ಆಕೆ ಕೈಗಳನ್ನು ಬಿಟ್ಟನು.
ಮಹಿಮಾ ಬ್ಲಶ್ ಆಗುತ್ತಾ ಕೆನ್ನೆಯನ್ನು ಉಜ್ಜಿಕೊಂಡು ಕನ್ನಡಿಯಲ್ಲಿ ನೋಡುತ್ತಿರುವ ಅವನನ್ನು ನೋಡುತ್ತಾ ಬೇಗ ರೆಡಿಯಾಗು ಹೋಗೋಣ ಎಂದಳು. ಮುಗೀತು ಕಣೆ ಎನ್ನುತ್ತಾ ಕೈಯಿಂದ ಕೂದಲನ್ನು ಸೆಟ್ ಮಾಡಿಕೊಂಡು ಸ್ಪ್ರೇ ಹೊಡೆದುಕೊಂಡು ನಡಿ ಹೋಗೋಣ ಎಂದು ನಡೆಯುತ್ತಿದ್ದರೆ ಅವನ ಕೈಯನ್ನು ಹಿಡಿದುಕೊಂಡು ತಡೆದು, ಸ್ವಲ್ಪ ಪೌಡರ್ ಹಚ್ಕೋಬಾವ, ಇನ್ನೂ ಚೆನ್ನಾಗಿರ್ತೀಯ ಎಂದು ಪೌಡರ್ ತೆಗೆದುಕೊಂಡು ಮುಖಕ್ಕೆ ಹಚ್ಚಿದಳು. ಕಿರಣ್ ಮಿರರ್ನಲ್ಲಿ ನೋಡಿಕೊಂಡು ಮಹಿಮಾ ಕಡೆ ಚುರುಕಾಗಿ ಒಂದು ಲುಕ್ ಕೊಟ್ಟನು. ಇಹಿಹಿ ಅಂತ ಹಲ್ಲುಗಳು ಗಿಂಜಿ ಸ್ವಲ್ಪ ಜಾಸ್ತಿಯಾಗಿದೆ ಎಂದಳು. ಸ್ವಲ್ಪ ಅಲ್ಲ ಕಣೆ, ದೆವ್ವದ ಥರ ಹಚ್ಚಿದ್ದೀಯ ಎಂದು ಕೈಯಿಂದ ಒರೆಸಿಕೊಳ್ಳುತ್ತಿದ್ದರೆ ತನ್ನ ವೇಲ್ ತೆಗೆದುಕೊಂಡು ನೀಟಾಗಿ ಒರೆಸಿ ಈಗ ಕ್ಯೂಟಾಗಿ ಇದ್ದೀಯ ಎಂದಳು ನಗುತ್ತಾ. ನಗುತ್ತಿರುವ ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ರೊಮ್ಯಾಂಟಿಕ್ ಆಗಿ ನೋಡುತ್ತಾ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು ಕಿರಣ್. ಬಿಡು ಬಾವ, ಯಾರಾದರೂ ಬರ್ತಾರೆ, ಮೂವಿಗೆ ಟೈಮ್ ಆಗುತ್ತದೆ ಎಂದಳು ಗಾಬರಿಯಿಂದ ಕೂಡಿರುವ ನಾಚಿಕೆಯೊಂದಿಗೆ. ಯಾರೂ ಬರುವುದಿಲ್ಲ ಬಿಡು, ನೀನು ಈ ರೀತಿ ನಕ್ಕರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತೀಯ ಕಣೆ, ದಿನ ದಿನಕ್ಕೂ ತುಂಬ ಸುಂದರವಾಗಿ ತಯಾರಾಗುತ್ತಿದ್ದೀಯ. ಏನು ಮ್ಯಾಜಿಕ್ ಮಾಡ್ತಿದ್ದೀಯಾ? ಮ್ಯಾಜಿಕ್ ಇಲ್ಲ, ಏನೂ ಇಲ್ಲ. ಮೊದಲಂದರೆ ನೀನು ಅಕ್ಸೆಪ್ಟ್ ಮಾಡ್ತೀಯೋ ಇಲ್ವೋ ಎಂಬ ಯೋಚನೆಯಿಂದ, ನೀನು ಅಕ್ಸೆಪ್ಟ್ ಮಾಡಿದರೆ ಡ್ಯಾಡಿ ಒಪ್ಪಿಕೊಳ್ಳುತ್ತಾರೋ ಇಲ್ವೋ ಎಂಬ ಟೆನ್ಷನ್ನಿಂದ ಸರಿಯಾಗಿ ತಿನ್ನದೆ ಸಣ್ಣ ಆಗೋಗಿ ಮುಖ ಕೂಡ ಬಾಡಿ ಹೋದಂತೆ ಇರುತ್ತಿತ್ತು. ಈಗ ಎಲ್ಲ ಲೈನ್ಗಳು ಕ್ಲಿಯರ್ ಆಗಿದ್ದಾವೆ ಅಲ್ವಾ? ಪುಷ್ಟಿಯಾಗಿ ತಿಂತಾ ಇದ್ದೀನಿ, ಆಯಾಗಿ ನಿದ್ದೆ ಮಾಡ್ತಾ ಇದ್ದೀನಿ, ಅದಕ್ಕೆ ದೇಹದ ಜೊತೆಗೆ ಮುಖ ಸಹ ಒಳೆಯುತ್ತಿದೆ ಎಂದಳು ನಗುತ್ತಾ. ಕಿರಣ್ ನಕ್ಕು, ಈಗ ಚೆನ್ನಾಗಿದ್ದೀಯಾ, ಇನ್ನು ಸ್ವಲ್ಪ ದಪ್ಪ ಆದರೆ ಓಕೆ, ಆದರೆ ಜಾಸ್ತಿ ದಪ್ಪ ಆಗಬೇಡ, ಮದುವೆ ಆದಮೇಲೆ ನನ್ನ ಪಕ್ಕದಲ್ಲಿ ಆಂಟಿ ಥರ ಕಾಣ್ತೀಯ ನೀನು ಎಂದು ಆಕೆಯನ್ನು ಬಿಟ್ಟರೆ ಆಗ ನಿನ್ನನ್ನು ಅಂಕಲ್ ಮಾಡಿಬಿಡ್ತೀನಿ, ಆಗ ಇಬ್ಬರೂ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತೀವಿ ಎಂದು ಅವನ ಕೈಯನ್ನು ಹಿಡಿದುಕೊಂಡು ಹೊರಗಡೆಗೆ ನಡೆಯುತ್ತಿದ್ದರೆ ಸಣ್ಣಗೆ ಮುಗುಳ್ನಕ್ಕನು ಕಿರಣ್. ಶಾಪಿಂಗ್ ಮಾಲ್ಗೆ ಹೋದ ವಿಜಯ್ ಸೇಲ್ಸ್ ಗರ್ಲ್ ತೋರಿಸುತ್ತಿರುವ ರೇಷ್ಮೆ ಸೀರೆಗಳನ್ನು ಶ್ರದ್ಧೆಯಿಂದ ನೋಡುತ್ತಿದ್ದಾನೆ. ಎಲ್ಲದರಲ್ಲಿ ಗ್ರ್ಯಾಂಡಾಗಿ ಕ್ಲಾಸಿಯಾಗಿ ಕಾಣುತ್ತಿರುವ ಬ್ಲೂ ಕಲರ್ ರೇಷ್ಮೆ ಸೀರೆ ತುಂಬ ಇಷ್ಟವಾಯಿತು. ಕೃತಿಕಾಳನ್ನು ಆ ಸೀರೆಯಲ್ಲಿ ಊಹಿಸಿಕೊಂಡ ವಿಜಯ್ಗೆ ಆ ಸೀರೆ ಆಕೆಗೆ ಪರ್ಫೆಕ್ಟ್ ಅನ್ನಿಸಿ ಪ್ಯಾಕ್ ಮಾಡಿಸಿದನು. ಸೀರೆಗೆ ಮ್ಯಾಚಿಂಗ್ ಬಳೆಗಳು ತೆಗೆದುಕೊಂಡು ಮನೆಗೆ ಹೊರಟನು. ಮಧ್ಯಾಹ್ನ ಮೂರು ಗಂಟೆಗೆ ಸುಮಿತ್ರಾಳನ್ನು ಕರೆದುಕೊಂಡು ಮನೆಗೆ ಬಂದರು ಕೃಷ್ಣ ಪ್ರಸಾದ್ರವರು. ಎಲ್ಲರೊಂದಿಗೆ ಸುಮಿತ್ರಾಳನ್ನು ನೋಡುವುದಕ್ಕೆ ಹತ್ತಿರಕ್ಕೆ ಬರುತ್ತಿರುವ ಸಾಕ್ಷಿಯನ್ನು ನೋಡಿ ಅಲ್ಲೇ ನಿಲ್ಲು ಎಂದಳು ಸುಮಿತ್ರಾ. ಸಾಕ್ಷಿ ಪಟ್ಟಂತ ಅಲ್ಲೇ ನಿಂತುಕೊಂಡು ಮುಖ ಸಪ್ಪಗೆ ಮಾಡಿಕೊಂಡು ನೋಡುತ್ತಿದ್ದರೆ, ನನಗೆ ಜ್ವರ ಇದೆ, ನನ್ನ ಹತ್ತಿರಕ್ಕೆ ಬಂದರೆ ನಿನಗೂ ಬರುತ್ತದೆ, ನಿನ್ನಿಂದ ಮಗುಗೂ ಬರುತ್ತದೆ, ಅದಕ್ಕೆ ನನ್ನಿಂದ ದೂರ ಇರು ಅಂತ ಹೇಳ್ದೆ.
ಆಕೆಯ ಮಾತುಗಳಿಗೆ ಡಲ್ಲಾಗಿ ಇದ್ದ ಸಾಕ್ಷಿಯ ಮುಖ ಪ್ರಶಾಂತವಾಗಿ ಬದಲಾಗಿ ಸರಿಯತ್ತೆ ಎಂದು ಸಣ್ಣಗೆ ತಲೆಯಾಡಿಸಿ, ಈಗ ಹೇಗಿದೆ ನಿಮಗೆ ಎಂದು ಕೇಳಿದಳು. ಸ್ವಲ್ಪ ಪರವಾಗಿಲ್ಲ ಎಂದಳು ಸುಧಾ ಕೊಟ್ಟ ಹಾಲು ತೆಗೆದುಕೊಳ್ಳುತ್ತಾ. ಸಾಕ್ಷಿ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಹೊರಗಡೆಗೆ ಹೋದರೆ ಹಾಲಿನಲ್ಲಿ ಬ್ರೆಡ್ ಡಿಪ್ ಮಾಡಿಕೊಂಡು ತಿಂದು ಟ್ಯಾಬ್ಲೆಟ್ಸ್ ಹಾಕಿಕೊಂಡು ಮಲಗಿಕೊಂಡಳು ಸುಮಿತ್ರಾ. ಮಾಮ್ ಹುಷಾರು ಡ್ಯಾಡ್ ಎಂದು ಹೇಳಿ ಹೊರಗಡೆಗೆ ಬಂದ ಸಿದ್ಧಾರ್ಥ್ ಮಹೇಶ್ಗೆ ಕಾಲ್ ಮಾಡುತ್ತಾ ರೂಮಿನೊಳಕ್ಕೆ ಹೋದನು. ಬೆಡ್ ರೆಸ್ಟ್ಗೆ ಹೊರಗಿಕೊಂಡು ನಿದ್ದೆಗೆ ಜಾರಿಕೊಂಡ ರಮ್ಯಾ ಫೋನ್ ರಿಂಗ್ ಆಗಿದ್ದರಿಂದ ಪಟ್ಟಂತ ಫೋನ್ ತೆಗೆದುಕೊಂಡು ಸೈಲೆಂಟ್ನಲ್ಲಿ ಇಟ್ಟು ತನ್ನ ಮಡಿಲಲ್ಲಿ ಇದ್ದ ಮಹೇಶ್ ತಲೆಯನ್ನು ಬೆಡ್ ಮೇಲೆ ಮಲಗಿಸಿ ಹೊರಗಡೆಗೆ ಹೋಗಿ ಕಾಲ್ ಪಿಕ್ ಮಾಡಿದಳು. ಹಲೋ ಸಿದ್ಧಾರ್ಥ್ರವರೇ, ಅತ್ತಿಗೆ ಅಣ್ಣನಿಗೆ ಹೇಗಿದೆ? ಈಗ ಸ್ವಲ್ಪ ಪರವಾಗಿಲ್ಲ, ಊಟ ಮಾಡಿ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದಾರೆ. ನೀವು ತಿಂದ್ರಾ? ಹಾಂ ಸಿದ್ಧಾರ್ಥ್ರವರೇ. ಅತ್ತೆಗೆ ಹೇಗಿದೆ? ಇಷ್ಟಕ್ಕೂ ಏನಾಗಿದೆ ಅವರಿಗೆ? ಜ್ವರ ಬಂದಿದೆ ಅತ್ತಿಗೆ, ಈಗಲೇ ಸ್ವಲ್ಪ ಹೊತ್ತಿನ ಮುಂಚೆ ಹಾಸ್ಪಿಟಲ್ನಿಂದ ಬಂದ್ವಿ, ಈಗ ಸ್ವಲ್ಪ ಪರವಾಗಿಲ್ಲ. ಅಣ್ಣ ನೀವು ಹುಷಾರು, ಮತ್ತೆ ಏನಾದರೂ ಪ್ರಾಬ್ಲಮ್ ಆದರೆ ತಕ್ಷಣ ನನಗೆ ಫೋನ್ ಮಾಡಿ, ಯಾವ ಸಮಯವಾದರೂ ಪರವಾಗಿಲ್ಲ. ಸರಿ ಸಿದ್ಧಾರ್ಥ್ರವರೇ, ಮಾಡ್ತೀನಿ, ಬಾಯ್ ಅತ್ತಿಗೆ, ಟೇಕ್ ಕೇರ್ ಎಂದು ಫೋನ್ ಇಟ್ಟು ತಲೆ ತಿರುಗಿಸಿ ನೋಡುವಷ್ಟರಲ್ಲಿ ತನ್ನನ್ನೇ ನೋಡುತ್ತಿದ್ದಾಳೆ ಸಾಕ್ಷಿ. ಭಾವನವರಿಗೆ ಏನಾಗಿದೆ ಸಿದ್ದು ಎಂದು ಕೇಳಿದಳು ಗಾಬರಿಯಿಂದ. ಮಹೇಶ್ ವಿಷಯ ಹೇಳಿದ್ದರಿಂದ ಆತಂಕದಿಂದ ನೋಡಿದಳು ಸಾಕ್ಷಿ. ಟೆನ್ಷನ್ ಪಡಬೇಡಿ, ಇಬ್ಬರೂ ಶೀಘ್ರದಲ್ಲೇ ಚೇತರಿಸಿಕೊಳ್ಳುತ್ತಾರೆ ಎಂದಳು ಆತನ ಭುಜದ ಮೇಲೆ ಕೈಯನ್ನು ಹಾಕಿ. ಯೋಚಿಸುತ್ತಾ ತಲೆಯಾಡಿಸಿ ಸಿದ್ಧಾರ್ಥ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಊಟದ ಪ್ಲೇಟಿನೊಂದಿಗೆ ರೆಡಿಯಾಗಿದ್ದಾಳೆ ಸಾಕ್ಷಿ. ಸಣ್ಣ ಸ್ಮೈಲಿನೊಂದಿಗೆ ನೋಡುತ್ತಾ ಆಕೆ ಕೈಯಲ್ಲಿದ್ದ ಪ್ಲೇಟ್ ತೆಗೆದುಕೊಳ್ಳಲು ಹೋದರೆ, ಕುಳಿತುಕೊಳ್ಳಿ, ನಾನು ತಿನ್ನಿಸುತ್ತೇನೆ ಎಂದಳು. ಸರಿ ಎಂದು ಸಿದ್ಧಾರ್ಥ್ ಆಕೆ ಎದುರಿಗೆ ಕುಳಿತುಕೊಂಡರೆ ಪ್ರೀತಿಯಿಂದ ಆತನಿಗೆ ತಿನ್ನಿಸುತ್ತಿದ್ದಾಳೆ ಸಾಕ್ಷಿ. ತಿಂದು ಮಗು ಎದ್ದಿದ್ದರಿಂದ ಅವನ ಜೊತೆ ಆಟವಾಡುತ್ತಾ ಕುಳಿತುಕೊಂಡನು ಸಿದ್ಧಾರ್ಥ್. ಫ್ರೆಶ್ ಆಗಿ ಬಂದ ವಿಕ್ರಮ್ ಕಿಚನ್ನಲ್ಲಿ ಇದ್ದ ದಿವ್ಯಾಳನ್ನು ನೋಡಿ, ನನ್ನ ಕ್ಯೂಟ್ ಡಾನ್ ಏನ್ ಮಾಡ್ತಿದ್ದಾಳೆ ಎನ್ನುತ್ತಾ ಹತ್ತಿರಕ್ಕೆ ಬಂದನು. ನನ್ನ ಸ್ವೀಟ್ ಭವನ್ಗೆ ಇಷ್ಟವಾದ ಸ್ವೀಟ್ ಮಾಡ್ತಾ ಇದ್ದೀನಿ ಎನ್ನುತ್ತಾ ಗುಲಾಬ್ ಜಾಮೂನ್ ಬೌಲ್ನಲ್ಲಿ ಹಾಕಿಕೊಂಡು ಅವನಿಗೆ ತಿನ್ನಿಸಿದಳು. ಟೇಸ್ಟ್ ನೋಡಿ ಕೈಯಿಂದ ಸೂಪರ್ ಅಂತ ಸಿಂಬಾಲಿಕ್ ಆಗಿ ತೋರಿಸಿದನು. ದಿವ್ಯಾ ಸಣ್ಣಗೆ ನಕ್ಕು ತಾನೂ ಒಂದು ತಿನ್ನುತ್ತಿದ್ದರೆ ಆಕೆಯ ತುಟಿಗಳಿಗೆ ಅಂಟಿಕೊಂಡ ಶುಗರ್ ಸಿರಪ್ಪನ್ನು ಬೆರಳಿಂದ ತೆಗೆದುಕೊಂಡು ಬಾಯಲ್ಲಿ ಇಟ್ಟುಕೊಂಡನು. ತುಟಿಯಂಚಲ್ಲಿ ನಕ್ಕ ದಿವ್ಯಾ ಬೌಲ್ಸ್ನಲ್ಲಿ ಗುಲಾಬ್ ಜಾಮೂನ್ ಹಾಕಿ ಅತ್ತೆಯವರಿಗೆ ಕೊಟ್ಟು ಬರ್ತೀನಿ ಎಂದು ಎರಡು ಬೌಲ್ಸ್ ತೆಗೆದುಕೊಂಡು ಹೋಗುತ್ತಿದ್ದರೆ ನಾನು ಕೊಟ್ಟು ಬರ್ತೀನಿ ಎಂದು ಅವುಗಳನ್ನು ತೆಗೆದುಕೊಂಡನು. ಸರಿ, ಕೊಟ್ಬಿಟ್ಟು ಟೆರೆಸ್ ಮೇಲಕ್ಕೆ ಬಂದ್ಬಿಡುವವ ಎಂದು ತಮ್ಮ ಜಾಮೂನ್ ಬೌಲ್ಸ್ ತೆಗೆದುಕೊಂಡು ದಿವ್ಯಾ ಟೆರೆಸ್ ಮೇಲಕ್ಕೆ ಬಂದರೆ ಕಾವೇರಿಯವರಿಗೆ ಜಾಮೂನ್ ಕೊಟ್ಟು ಮೇಲಕ್ಕೆ ಬಂದು ದಿವ್ಯಾ ಪಕ್ಕದಲ್ಲಿ ಕುಳಿತುಕೊಂಡಿದ್ದಾನೆ ವಿಕ್ರಮ್.
ದಿವ್ಯಾ ಬಾಯಲ್ಲಿ ಇಟ್ಟ ಜಾಮೂನ್ ತಿನ್ನುತ್ತಾ, ಜನರಲ್ಲಾಗಿ ನಾನು ಸ್ವೀಟ್ ತಿನ್ನುವುದಿಲ್ಲ, ಆದರೆ ನೀನು ಮಾಡುವ ಈ ಟೇಸ್ಟಿ ಗುಲಾಬ್ ಜಾಮೂನ್ ನನಗೆ ತುಂಬ ಇಷ್ಟ, ಎಷ್ಟಾದರೂ ತಿನ್ನಬೇಕು ಅಂತ ಅನ್ನಿಸುತ್ತದೆ, ತುಂಬ ಚೆನ್ನಾಗಿರ್ತವೆ ಎಂದು ಆಕೆ ತುಟಿಗಳ ಮೇಲೆ ಚಿರುಮುತ್ತನ್ನು ಕೊಟ್ಟು, ನಿನ್ನ ತುಟಿಗಳಂತೆ ತುಂಬ ಟೇಸ್ಟಿಯಾಗಿ ಇರುತ್ತವೆ ಎಂದು ತುಂಟನಗೆ ಬೀರುತ್ತಾ ಕಣ್ಣು ಹೊಡೆದನು. ದಿವ್ಯಾ ನಾಚಿಕೆಯಿಂದ ಕೂಡಿರುವ ನಗುವಿನೊಂದಿಗೆ ನೋಡುತ್ತಾ ತಿನ್ನುತ್ತಿದ್ದಾಳೆ. ದಿವ್ಯಾ, ಇಲ್ಲಿಗೆ ಬಂದಾಗಲೆಲ್ಲ ನನಗೆ ಏನು ನೆನಪು ಬರುತ್ತದೆ ಅಂತ ಹೇಳ? ಹಾಂ, ಏನು ನೆನಪು ಬರುತ್ತದೆ ಬಾವಾ? ನಮ್ಮ ಫಸ್ಟ್ ಕಿಸ್. ವಿಕ್ರಮ್ ಹೇಳಿದ ತಕ್ಷಣ ತಮ್ಮ ಮೊದಲೇ ಮುತ್ತಿನ ಘಟನೆ ದಿವ್ಯಾ ಕಣ್ಣುಗಳ ಮುಂದೆ ಸುಳಿದು ಆಕೆಯ ಮುಖ ನಾಚಿಕೆಯಿಂದ ಕೆಂಪೇರಿತು. ತನ್ನ ಮುಖವನ್ನು ರೆಪ್ಪೆಯಾಡಿಸದೆ ನೋಡುತ್ತಿರುವ ವಿಕ್ರಮ್ ನೋಟವನ್ನು ತಾಳಲಾರದೆ ಬ್ಲಶ್ ಆಗುತ್ತಾ ಕೈಯಿಂದ ಮೃದುವಾಗಿ ಅವನ ಮುಖವನ್ನು ಪಕ್ಕಕ್ಕೆ ತಳ್ಳಿದಳು ದಿವ್ಯಾ. ವಿಕ್ರಮ್ ಮುಗುಳ್ನಕ್ಕು, ನಿನ್ನನ್ನು ಎಷ್ಟು ಬಾರಿ ಕಿಸ್ ಮಾಡಿದರೂ ಆ ಫಸ್ಟ್ ಕಿಸ್ ಫೀಲೇ ಬೇರೆ, ಆ ಸೀನ್ ರೀಕ್ರಿಯೇಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತದೆ ಎಂದನು ತುಂಟನಗೆ ಬೀರುತ್ತಾ. ದಿವ್ಯಾ ಮುಗುಳ್ನಕ್ಕು, ನಿನ್ನ ಫ್ಯಾಂಟಸಿಗಳು ತುಂಬ ಚೆನ್ನಾಗಿದ್ದಾವೆ ಬಾವಾ, ಆ ಸೀನ್ ರೀಕ್ರಿಯೇಟ್ ಮಾಡಬೇಕು ಅಂದರೆ ಫಸ್ಟ್ ಮಳೆ ಬೀಳಬೇಕು ಅಲ್ವಾ ಎಂದಳು. ಆ ಹೌದು, ಆ ಸೀನ್ಗೆ ಮಳೆನೇ ಹೈಲೈಟ್ ಎಂದು ಬೆರಳಿಂದ ಆಕೆಯ ಕೆನ್ನೆಯ ಮೇಲೆ ಬರೆಯುತ್ತಾ, ಮಳೆಯಲ್ಲಿ ನೆನೆದು ಮುತ್ತಿನಂತೆ ಹೊಳೆಯುವ ನನ್ನ ಮುದ್ದಿನ ದಿವ್ಯ ಮೇಲೆ ಮುತ್ತುಗಳ ಸುರಿಮಳೆಯನ್ನು ಸುರಿಸಿದರೆ ತುಂಬ ಚೆನ್ನಾಗಿರುತ್ತದೆ ಎಂದನು ಇಂಟೆನ್ಸ್ ವಾಯ್ಸ್ನಿಂದ. ಆತನ ಮಾತುಗಳಿಗೆ ನೋಟಕ್ಕೆ ದಿವ್ಯಾ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ಮತ್ತೇರಿಸುತ್ತಿರುವ ಆತನ ಕಣ್ಣುಗಳನ್ನು ಕೈಯಿಂದ ಮುಚ್ಚಿ ಆತನ ತುಟಿಗಳ ಮೇಲೆ ಮುತ್ತನ್ನು ಇಟ್ಟಳು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.